ಸ್ನೇಹಿತರೆ, ಇಲ್ಲಿ ನಾವು ಒಂದು ಆರಂಭದ ಲಾಮ ಕ್ಯಾಂಪಿಗೆ ಬಂದು ಇಲ್ಲಿನ ಒಂದು ಟಿಬೆಟನ್ ಸ್ನೇಹಿತರು ಲಬಾಂಗ್ ಅಂತೇಳಿ ಒಂದು ರೊಟ್ಟಿಯನ್ನು ಮಾಡ್ತಾರೆ. ಅದು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನೋಡಿ ದಯವಿಟ್ಟು. ಬಾಯ್. आपका नाम क्या है?
मेरा नाम टेंजी ठाकवा।
हाँ?
टेंजी ठाकवा।
ಇವ್ರ ಹೆಸರು ಟೆಂಜಿ ಟಾಕ್ಬಾ ಅಂತೇಳಿ. ಲಬಂಗ್ ಅಲ್ಲ, ಲಬಂಗ್ ಮಾಡೋ ರೀತಿ ನೋಡಿ ಹೇಗಿದೆ. ಲಬಂಗ್.
ಲಪಿಂಗ್, ಲಪಿಂಗ್.
ಲಪಿಂಗ್. ಇದು ಟಿಬೆಟನ್ಸ್ಗೆ ಭಾಳ ಅಚ್ಚುಮೆಚ್ಚಿನ ಒಂದು ಆಹಾರ. ಇದನ್ನು ತಿಂದರೆ ಮತ್ತು ಚಿಕನ್ ಅಷ್ಟ ಸಿಹಿ ಉಳ್ಳಂಥದ್ದು ಈ ಲಪಿಂಗ್. ನಾನು ಸುಮಾರು ಒಂದು 2ರಿಂದ 3 ಸಲ ತಿಂದೇನೆ ಇದನ್ನ. ನೋಡಿ, ಎಲ್ಲ ತುಪ್ಪಗಳನ್ನು ಬೆರೆಸಿ ಆ ಥರ ಮಿಶ್ರಣ ಮಾಡ್ತಾರೆ.
ಓಕೆ, ಹೋಯನೆ.
ಕ್ಲೋಸ್ ಮಾಡು. ಹಂಗೆ ಸ್ವಲ್ಪ ಸ್ವಲ್ಪ ಮಾಡ್ಬೇಕು.
एक, दो।
हाँ?
एक, एक, एक बनाना। One banana, दो
हाँ, एक बनाना.
खाना है ना?
ಹಾಂ, ठीक है, thank you. ನೋಡಿ ಸ್ನೇಹಿತರೆ, ಈಗ ಅವರು ಎಲ್ಲ ತಿನ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಲಪ್ಪಿಂಗ್ ಅಂತೇಳಿ ಭಾಳ ತಿನ್ಲಿಕ್ಕೆ ಭಾಳ ಸೊಗಸಾಗಿದೆ. ತುಂಬ ಸಿಹಿಯಾಗಿದೆ.